ಎಲ್ರಿ ಖುಷಿನೇ ಇಲ್ವಲ್ರಿ? ನಿಮಿಷ ಇರ್ರಿ.
ಹೆಂಗಿರ್ಬೇಕು ವಾಯ್ಸು?
ಗೌಡ್ರ, ಒಂಚೂರು ಈ ಕಡೆ ಬನ್ನಿ. ಏ, ನರಸಿಂಹಣ್ಣ, ನರಸಿಂಹಣ್ಣ.
ಆ, ನಮ್ಮ ಎನ್ ಡಿ ಎ ಕೂಟ J D U plus B J P J D ಇದು ಎನ್ ಡಿ ಎ ಕೂಟ ಇವತ್ತು ಬಹುಮತ ಪಡೆದಿದೆ ಬಿಹಾರಲ್ಲಿ. ಹಂಗಾಗಿ ನಾಲ್ಕನೇ ಬಾರಿ ನಮ್ಮ ನಿತೀಶ್ ಕುಮಾರ್ ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ. ಆ ಸಂತೋಷಕ್ಕೆ ನಾವು ಶಿಶುದ್ದಿಗೆ ನಾವು ಎಲ್ಲ ಸ್ವೀಟ್ ಹಂಚಿ ನಮ್ಮ ನೆಲಮಂಗಲ ತಾಲೂಕಲ್ಲಿ ಆ, ನಮ್ಮ ಜ- ಸಂಭ್ರಮ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಆ, ನಮ್ಮ ಜೆ ಡಿ ಯು ಪಕ್ಷದಿಂದ ನಾನು ಆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಹಾಗಾಗಿ ನನಗೆ ನಮ್ಮ ಆ, ಒಂದು ಎನ್ ಡಿ ಎ ಕೂಟ ಅಲ್ಲಿ ಗೆದ್ದಿರೋದ್ರಿಂದ ಆ, ನಮ್ಗೆ ತುಂಬಾ ಖುಷಿಯಾಗಿದೆ. ಇನ್ನ ಮುಂದೆ ಬರುವಂತ ಆ, ಇಪ್ಪತ್ತೆಂಟರಲ್ಲಿ ಏನ್ ಇಪ್ಪ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕ್ಯಾಂಡಿಡೇಟ್ ಆಗ್ತೀವಿ ಜೆ ಡಿ ಯು ಇಂದ. ಜೆ ಡಿ ಎಲ್ಲ ಕಡೆ ಸ್ಪರ್ಧೆ ಮಾಡಿಸ್ತೀವಿ. ಹಾಗೆ ನಾನು ಈ ನೆಲಮಂಗಲ ತಾಲೂಕಲ್ಲಿ ಇನ್ನು ಮುಂದೆ ಬರುವಂತ ಇಪ್ಪತ್ತೆಂಟಕ್ಕೆ ಜೆ ಡಿ ಯು ಪಕ್ಷದಿಂದ ಒಂದು ಕಮ್ಮಿ ಅಂದ್ರೂ ಒಂದು ಐವತ್ತು ಸೀಟ್ ಆದ್ರೂ ಗೆಲ್ಲಿಸ್ಕೊಬೇಕು ಅನ್ನೋದು ನಮ್ಮ ಒಂದು ಆಸೆ. ಅವ ನಮ್ಮ ನಿತೀಶ್ ಕುಮಾರ್ ಅವರು ಮಾಡಿರುವಂತ ಸೇವೆ, ಅವ್ರದ್ದು ಅವರ ಅವರು ತೋರಿಸಿರುವಂತ ದಾರಿಯಲ್ಲಿ ನಾವು ನೋಡ್ಕೊಂಡು ಜ- ಜನ, ನಮ್ಮ ತಾಲೂಕಿನ ಜನ, ನಮ್ಮ ರಾಜ್ಯ ಜನಕ್ಕೆ ಏನ್ ಒಳ್ಳೇದಾಗಬೇಕೋ ಅದನ್ನ ಖಂಡಿತ ನಾವು ನಮ್ಮ ನಿತೀಶ್ ಕುಮಾರ್ ಕಡೆಯಿಂದ ಸಪೋರ್ಟ್ ತಗೊಂಡು ಆ ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಏನು ಜನಗಳಿಗೆ ಅನುಕೂಲ ಆಗ ಅಂತದ್ ಏನು ಕೆಲಸ ಕಾರ್ಯ ಮಾಡ್ಬೇಕಿದ್ದೋ ಅದನ್ನ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಇದ್ದೀವಿ. ಇಲ್ಲ ಸರ್, ನಮ್ಮ ನಿತೀಶ್ ಕುಮಾರ್ ಸರ್ ಅವ್ರ ಏನಾದ್ರು ಸಾಹೇಬ್ರು ಎನ್ ಡಿ ಎ ಜೊತೆ ಕೈ ಜೋಡಿಸ್ಬೇಕು ಅಂದ್ರೆ ಅವ್ರು ಯಾವ ತರ ಹೇಳ್ತಾರೋ ಆ ತರ ಕೇಳ್ತೀವಿ. ಇಲ್ಲ ಅವರು ಸಪ್ರೇಟ್ ಆಗಿ ಸ್ಪರ್ಧೆ ಮಾಡಿ ಅಂದ್ರು ನಾವು ಅದಕ್ಕೂ ರೆಡಿ. ಎನ್ ಡಿ ಎ ಕೂಟದಲ್ಲೂ ಮಾಡಿ ಅಂದ್ರು ನಾವು ಅದಕ್ಕೂ ತಲೆ ಬಾಗ್ತೀವಿ ಸರ್.